ಸಿದ್ದರಾಮಯ್ಯ ರಾಜೀನಾಮೆ ಕೊಡಲಿ ಅಂತ ಕೋಳಿವಾಡ ಹೇಳಿಕೆ ವಿಚಾರ ತಂದೆಯ ಹೇಳಿಕೆಯನ್ನೇ ಖಂಡಿಸಿದ ಶಾಸಕ Prakash Kolivada. ಕರ್ನಾಟಕ ರಾಜ್ಯದಲ್ಲಿ ನಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ. ನಾನು ಸಿದ್ದರಾಮಯ್ಯನವರ ಅಭಿಮಾನಿ, ಕಟ್ಟಾ ಹಿಂಬಾಲಕ. ಒಂದ್ ಕಡೆ ಸಿದ್ದರಾಮಯ್ಯನವರು, ಮತ್ತೊಂದ್ ಕಡೆ ತಂದೆ ಕೋಳಿವಾಡ ಅವರು. ಸುದ್ದಿ ಕೇಳಿ ದಿಗ್ಭ್ರಾಂತವಾಯಿತು. ಈ ಬಗ್ಗೆ ವಿಚಾರ ಮಾಡಿದ್ದೇವೆ. ಮೂಡಾ ಕೇಸ್ನಲ್ಲಿ ಯಾವುದೇ ಹುರುಳಿಲ್ಲ. ಭಿನ್ನಾಭಿಪ್ರಾಯಗಳು ಸರ್ವೇ ಸಾಮಾನ್ಯ. ಕೆಬಿ ಕೋಳಿವಾಡ ಅವರು ಹೇಳಿದ 90% ಅಂಶ ಒಪ್ಪುತ್ತೇನೆ. ಉಳಿದ 10% ಭಾಗ ಅವರ ವೈಯಕ್ತಿಕ ಅಭಿಪ್ರಾಯ. ನಿಷ್ಕಳಂಕ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವ ಅವಶ್ಯಕತೆ ಇಲ್ಲ. ನನ್ನ ತಂದೆಯ ಮಾತನ್ನ ನಾನು ಒಪ್ಪೋದಿಲ್ಲ ಅಂತ ಅವರ ಪುತ್ರ Prakash Kolivada ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕೋಳಿವಾಡ ಅವರ ಒಂದು ಸ್ಟೇಟ್ಮೆಂಟ್ ಸಾಕಷ್ಟು ರೀತಿಯಾದಂಥ ಆರೋಪ ಪ್ರತ್ಯಾರೋಪಗಳಿಗೆ ಕಾರಣ ಆಗ್ಬಿಟ್ಟಿತ್ತು. ಕಾಂಗ್ರೆಸ್ನವರೆಲ್ಲ ಮುಗಿಬಿದ್ದು ಬಿಟ್ಟಿದ್ರು, ಅದು ಹೇಗೆ ನೀವು ಆ ಸ್ಟೇಟ್ಮೆಂಟ್ ಅನ್ನ ಕೊಟ್ರಿ ಅಂತ. ಸೊ ಇದಕ್ಕೆ ಅವರ ಮಗ ಕೂಡ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. 90% ಅಂಶ ಸತ್ಯ ಇರ್ಬೋದು, ಇನ್ನು 10 ಅಲ್ಲ ಅಂತ ಹೇಳಿದ್ದಾರೆ.
ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಇನ್ನೊಂದು ಕಡೆ ನನ್ನ ಜನ್ಮದಾತರಾದಂಥ ಕೋಳಿವಾಡ ಸಾಹೇಬರು, ಇವರಿಬ್ಬರು ನನಗೆ ಎರಡು ಕಣ್ಣಿದ್ದಂತೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ಮಾಜಿ ಸ್ಪೀಕರ್ ಹೇಳ್ತಿದ್ದಾರೆ ಅಂತ ನಮಗೆ ಕೇಳಿ ಇಬ್ಬರು ದಿಗ್ಭ್ರಾಂತರಾದ್ರು. ಇದು ಯಾಕೆ ಹಿಂಗಾಗ್ತಾ ಇದೆ, ಆಗ್ಬಾರ್ದಾಗಿತ್ತಲ್ಲ, ತಪ್ಪು ನಡೀತಾ ಇದೆಯಲ್ಲ ಅಂತಕ್ಕಂಥದ್ದು ಇಬ್ರಿಗೂ ಅನ್ಸಿದ್ದಷ್ಟೇ ಅಲ್ಲ, ನಾನು ಯಾಕೆ ಹಿಂಗಾಗ್ತಾ ಇದೆ, ಯಾಕೆ ಹಿಂಗೆ ನಮ್ಮ ತಂದೆಯವರು ಹೇಳಿಕೆ ಕೊಡ್ತಾ ಇದ್ದಾರೆ. ಈ ಮೂಡಾ ಕೇಸಲ್ಲೂ ಕೂಡ ಯಾವುದೇ ಹುರುಳಿದ್ರು ಕೂಡ, ಸಿದ್ದರಾಮಯ್ಯನವರ ಯಾವುದೇ ಭಾಗತ್ವ ಇಲ್ಲದೇ ಇದ್ರೂ ಕೂಡ ಅವರನ್ನ ಮುಜುಗರಗೊಳಿಸಲಿಕ್ಕೆ ಈ ಥರದ ಒಂದು ವ್ಯವಸ್ಥೆಯನ್ನು ಬಿಜೆಪಿಯ ಸರ್ಕಾರ, ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರವನ್ನು ಅಷ್ಟೇ ಅಲ್ಲ ಸಿದ್ದರಾಮಯ್ಯನವ್ರನ್ನು ಮುಜುಗರ ಮಾಡಬೇಕು. ಕೋಳಿವಾಡ ಸಾಹೇಬರು ಮಾಜಿ ಸಭಾಧ್ಯಕ್ಷರು ಹೇಳಿರ್ತಕ್ಕಂಥ 100ಕ್ಕೆ 90ರಷ್ಟು ಅಂಶವನ್ನು ಕೂಡ ನಾನು ಒಪ್ಕೊಂಡೆ. 100ಕ್ಕೆ 90ರಷ್ಟು ಅಂಶವನ್ನು ಒಪ್ಕೊಂಡು ಇನ್ನು 10% ಅದು ಅವರ ವೈಯಕ್ತಿಕ ಅಭಿಪ್ರಾಯ, ನನಗೆ ಸಂಬಂಧ ಇಲ್ಲದಿರೋ ಅಭಿಪ್ರಾಯ ಅಂತ ಕೂಡ ನಾನು ಇವತ್ತು ನಿಮ್ಮೆಲ್ಲರ ಮುಂದೆ ಹೇಳಿ ಬಯಸ್ತೇನೆ. ಕರ್ನಾಟಕ ರಾಜ್ಯ.